ನಮಸ್ಕಾರ ವೀಕ್ಷಕರೇ, ಬೆಳಗಾವಿಯಲ್ಲಿ ಇಂಟರ್ನ್ಯಾಷನಲ್ ಫ್ರಾಡ್ ಕಾಲ್ ಸೆಂಟರ್ ಅಲ್ಲಿ ಪೊಲೀಸರು ಇಂದು ರೇಡ್ ಮಾಡಿದ್ದಾರೆ. ಜೊತೆಗೆ ಅಮೆರಿಕದ ಪ್ರಜೆಗಳಿಗೆ ಮೋಸ ಮಾಡ್ತಾ ಇದ್ದ ಅಂತ ಹೇಳಿ 33 ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಹೇಳ್ತಾರಲ್ಲ, ಇಲ್ಲಿ ಕುತ್ಕೊಂಡು ವಿದೇಶದ ಜನರನ್ನೆಲ್ಲ ಅಳ್ಳಾಡಿಸ್ಬಿಡ್ತೀನಿ ಅನ್ನೋ ಅರ್ಥದಲ್ಲಿ ಈ ಕಾಲ್ ಸೆಂಟರ್ ಇದಾವೆ. ಇದರ ಮೇಲೆ ಪೊಲೀಸ್ ರೇಡ್ ಮಾಡಿದ್ದಾರೆ. ಎಲ್ಲ ಚಿತ್ರಣವನ್ನ ನೀವು ನೋಡ್ತಾ ಮೋಸ ಬಹಳ ದಿನ ನಡೆಯಂಗಿಲ್ಲ. ನಮಸ್ಕಾರ.
ಮುಖ ಎಲ್ಲ ತಲೆ ತಗ್ಸಿರ ಎತ್ತ ಕೇಳ್ರಿ ಎಲ್ಲ ಮುಖ ಮುಖ ಎತ್ತ ಕೇಳ ಇವನೇ.
ಆಪಲ್ iOS ಮ್ಯಾಲಿಂದ ಹೋಗು. ए मुंह ऊपर करो सब लोग, ऊपर ऊपर मुंह करो सभी, नीचे नहीं निकालना है।
ಅವ್ನ್ ಕ್ಯಾಪ್ ತೆಗಿಯ ಕೇಳ್ರಿ ಇವನೇ.
क्या ये मंकी निकाल निकाल निकाल। ಹಲೋ, ಈ ಕಡೆ ಬಲ್ಲ, ನೀ ಸಿಸ್ಟಮ್ ಲ್ಯಾಪ್ಟಾಪ್ ತಗೊಂಬ, ನಾವು ಸೆಟಪ್ ಮಾಡ್ಕೊ. ಎಲ್ಲ ಎಲ್ಲಿ ಎಲೆಕ್ಟ್ರಿಸಿಟಿ ಐತಿ ನೋಡ್ಕ, ಟೈಮ್ ಮಾಡ್ಬೇಕಾಗತ್ತಲ್ಲ. ಹಾ, ಎಲ್ಲಿ ಅಲ್ಲಿ ಮಾಡ್ತೀಯಾ? ನಮ್ಮ ಆಯ್ತು ತಗೊಂಡು ಅಲ್ಲಿ ನಿನಗೆ ಮತ್ತೆ ಬಂದು ಒಂದು ರೌಂಡ್ ರೈಟ್ ಮಾಡ್ಬೇಕಾಗೈತೆ ನಾವು. ಓಕೆ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.